ಹಾಯ್ ವೀಕ್ಷಕರೇ, ನಿಮ್ಮ ಕೂದಲಿನ ಬೆಳವಣಿಗೆ ಸಜೀವ ಬೇಕಾದರೆ ಇಲ್ಲೊಂದು ಅದ್ಭುತ ಮನೆಮದ್ದು ಹೇಳ್ತೀನಿ. ನಾಲ್ಕೇ ನಾಲ್ಕು ವಸ್ತುಗಳು ಸಾಕು. ಅಗಸೆ ಬೀಜ, ಮೆಂತೆ, ಅಲೋವೆರಾ ಮತ್ತು ತೆಂಗಿನ ಎಣ್ಣೆ. ನೀವು ಮಾಡಬೇಕಾದದ್ದು, ಒಂದು ಪಾತ್ರೆಗೆ ಅಗಸೆ ಬೀಜ 2 ಚಮಚ, ಒಂದು ಲೋಟ ನೀರು ಹಾಕಿ ಕುದಿಸಿ. ಅದು ಜೆಲ್ಲಿ ರೂಪಕ್ಕೆ ಬಂದಾಗ ಗ್ಯಾಸ್ ಆಫ್ ಮಾಡಿಕೊಳ್ಳಿ. ನಂತರ ಸೋಸಿದ ಜೆಲ್ಲಿ ನೀರಲ್ಲಿ 2 ಚಮಚ ಮೆಂತೆಯನ್ನು 4ರಿಂದ 6 ಗಂಟೆ ನೆನೆ ಹಾಕಿ. ಅನಂತರ ನೆನೆದ ಮೆಂತೆಕಾಳಿಗೆ ಅಲೋವೆರಾದ ಸಿಪ್ಪೆ ತೆಗೆದು ಜೆಲ್ಲನ್ನು ಮಾತ್ರ 2 ಚಮಚದಷ್ಟು ಸೇರಿಸಿ. 1 ಚಮಚ ತೆಂಗಿನ ಎಣ್ಣೆ ಹಾಕಿ ಮಿಕ್ಸಿಯಲ್ಲಿ ಪೇಸ್ಟ್ ಮಾಡಿಕೊಳ್ಳಿ. ಈ ಪೇಸ್ಟನ್ನು ಕೂದಲ ಬುಡಕ್ಕೆ ಹಾಕಿ ಸಣ್ಣದಾಗಿ ಮಸಾಜ್ ಮಾಡಿಕೊಳ್ಳಿ. 1ರಿಂದ 2 ಗಂಟೆಯ ನಂತರ ನಿಮ್ಮ ಇಷ್ಟದ ಶಾಂಪೂ ಹಾಕಿ ಕೂದಲನ್ನು ತೊಳೆದುಕೊಳ್ಳಿ. ಇದನ್ನು ವಾರಕ್ಕೆ 3 ಬಾರಿ ಮಾಡಿ. ನಿಮ್ಮ ಕೂದಲಿನ ಬೆಳವಣಿಗೆ ಮತ್ತು ಹೊಳಪನ್ನು ಗಮನಿಸಿ. ಇಲ್ಲಿ ಉಪಯೋಗಿಸುವ ಮಿಶ್ರಣಗಳು ಕೂದಲಿಗೆ ಬೇಕಾಗುವ ಪೋಷಕಾಂಶಗಳನ್ನು ಕೊಡುವುದರ ಜೊತೆಗೆ ಕೂದಲನ್ನು ದಷ್ಟಪುಷ್ಟ, ಉದ್ದ, ಕಪ್ಪಾಗಿ ಬೆಳೆಸುತ್ತದೆ. ಇದನ್ನು ರಾತ್ರಿ ಹೊತ್ತಿಗೆ ಹಾಕಿಕೊಳ್ಳುವುದರಿಂದ ಒಳ್ಳೆ ನಿದ್ದೆಯೂ ಹತ್ತುವುದು.